ಸ್ಟಾರ್ಟ್.
ಎಲ್ರಿಗೂ ನಮಸ್ಕಾರ. ನಾವು ಅತ್ಯಂತ ಪವಿತ್ರ ಕ್ಷೇತ್ರವಾದಂತಹ ಪ್ರಯಾಗ್ರಾಜದ ತ್ರಿವೇಣಿ ಸಂಗಮದಲ್ಲಿ ನಾವೆಲ್ಲರೂ ಇವತ್ತು ಇದ್ದೇವೆ. ಮಂಗಳೂರಿನ ಕಾರ್ಯಕರ್ತರ ಜೊತೆ ಕರ್ನಾಟಕದ ಚಿಕ್ಕಮಗಳೂರು, ತುಮಕೂರು, ಕೋಲಾರ, ಈ ರೀತಿ ಬೆಂಗಳೂರು, ಈ ರೀತಿ ಬೇರೆ ಬೇರೆ ಕಡೆಯಿಂದ ನೂರಾರು ಕಾರ್ಯಕರ್ತರು ಇವತ್ತು ಮಾಘ ಹುಣ್ಣಿಮೆಯ ಈ ಪುಣ್ಯ ದಿನ ತಂದು ನಾವು ಸಾಯಿ ಸ್ಥಾನಕ್ಕೋಸ್ಕರ ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಇಲ್ಲಿಯ ಈ ದೃಶ್ಯವನ್ನು ನೋಡಿದಾಗ ಕೋಟಿ ಕೋಟಿ ಜನ ಭಕ್ತರು ಇವತ್ತಿನ ಈ ಪುಣ್ಯ ಸ್ಥಾನಕ್ಕೋಸ್ಕರ ಇವತ್ತಿಲ್ಲಿ ಆ ಪ್ರಯಾಗ್ರಾಜಕ್ಕೆ ಬಂದಿದ್ದಾರೆ. ಹಾಗಾಗಿ ಇದನ್ನು ನೋಡಬೇಕಾದ್ರೆ ನಮ್ಮ ನಂಬಿಕೆ, ನಮ್ಮ ಶ್ರದ್ಧೆ, ನಮ್ಮ ಭಕ್ತಿ ಅದು ಎಷ್ಟು ಬಲಿಷ್ಠವಾಗಿದೆ ಅಂತೇಳಿ ಇವತ್ತು ಇಲ್ಲಿ ನೋಡಬೇಕಾದ್ರೆ ಆ ನಮ್ಗೆ ಗೊತ್ತಾಗ್ತಾ ಗೊತ್ತಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಇಡೀ ಈ ದೃಶ್ಯವನ್ನು ಇಲ್ಲಿ ಬರುವಂತಹ ಕೋಟ್ಯಾಂತರ ಭಕ್ತರನ್ನು ನೋಡಬೇಕಾದ್ರೆ ಒಂದು ಸಂಪೂರ್ಣ ಭಾರತವನ್ನು ನೋಡಿದಂತಹ ಒಂದು ರೀತಿ ದೃಶ್ಯ ಇವತ್ತು ನಮಗೆ ಅನುಭವಕ್ಕೆ ಬರ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಆ ಬಡವರಂತ ಇಲ್ಲ, ಶ್ರೀಮಂತರಂತ ಇಲ್ಲ, ಜಾತಿ ಇಲ್ಲ, ಭೇದ ಇಲ್ಲ, ಪಂಥ ಸಂಪ್ರದಾಯಗಳನ್ನೆಲ್ಲ ಮೀರಿ ಇವತ್ತು ಕೋಟ್ಯಾಂತರ ಜನ ಇವತ್ತು ಈ ಪುಣ್ಯ ಸ್ಥಾನಕ್ಕೋಸ್ಕರ, ಈ ತೀರ್ಥ ಸ್ಥಾನಕ್ಕೋಸ್ಕರ ಇವತ್ತು ಇಲ್ಲಿ ಪ್ರಯಾಗ್ರಾಜಕ್ಕೆ ಬರ್ತಾ ಇದ್ದಾರೆ. ನೀವೆಲ್ಲರೂ ಇದನ್ನು ದೃಶ್ಯವನ್ನು ನೋಡಬಹುದು. ಆ ಸಣ್ಣ ಮಕ್ಕಳಿಂದ ಹಿಡಿದು ಆ ಪ್ರಾಯದವರೆಗೆ, ಅದರಲ್ಲೂ ವಿಶೇಷವಾಗಿ ಆ ಎಲ್ಲಾ ಸಾಮಾನುಗಳನ್ನು ತಲೆಯ ಮೇಲೆ ಇಟ್ಕೊಂಡು ಆ ನೂರಾರು ಜನ ಹತ್ತಾರು ಕಿಲೋಮೀಟರ್ ನಡೆದುಕೊಂಡು ಬರ್ತಾ ಇದ್ದಾರೆ. ಆ ತಾಯಂದಿರು ಆ ತನ್ನ ಮಕ್ಕಳನ್ನು ಹಿಡ್ಕೊಂಡು ಬರುವಂತಹ ಆ ಒಂದು ದೃಶ್ಯವನ್ನು ನೋಡಬೇಕಾದ್ರೆ ಎಲ್ರಿಗೊಂದು ಪುಳಕಿತ ನಾವು ಇವತ್ತು ಆಗ್ತಾ ಇದ್ದೇವೆ. ಎಂತ ಒಂದು ಶ್ರೇಷ್ಠ, ಎಂತ ಎಂತ ಒಂದು ಸೌಭಾಗ್ಯ ಇವತ್ತು ಆ ನಮ್ಮ ದೇಶದ ಕೋಟ್ಯಾಂತರ ಇವತ್ತು ಭಕ್ತರಿಗೆ ಇವತ್ತು ಬಂದಿದೆ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಇವತ್ತು ಈ ಮಹಾ ಕುಂಭಮೇಳ ಇವತ್ತೇನು ಆಗ್ತಾ ಇದೆ. ಬಹುಶಃ ಇಂಥ ಒಂದು ಪುಣ್ಯದ ದಿನ, ಇಂಥ ಒಂದು ಸೌಭಾಗ್ಯದ ದಿನ ನಮ್ಮ ಜೀವಿತ ಕಾಲದಲ್ಲಿ ನಮ್ಗೆಲ್ಲರಿಗೆ ಇದು ಸಿಕ್ಕಿರುವುದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಅಂದ್ಕೊಳ್ತೀನಿ ಅಂದ್ ಅಂದ್ಕೊಳ್ತೀನಿ. ಹಾಗಾಗಿ ಇವತ್ತು ಇಡೀ ಈ ಪ್ರಯಾಗ್ರಾಜವನ್ನು ನೋಡಬೇಕಾದ್ರೆ ಬಹಳ ಸಂತೋಷವಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಇವತ್ತು ನಮ್ಮ ದೇಶದ ಬೇರೆ ಬೇರೆ ಜಿಲ್ಲೆಗಳಿಂದ, ನಾನಾ ಬೇರೆ ಬೇರೆ ಊರುಗಳಿಂದ ಆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಬರ್ತಾ ಇದ್ದಾರೆ. ಅದರಲ್ಲೂ ಅವರವರ ವೇಷಭೂಷಣಗಳು ಆಯಾಯ ಜಿಲ್ಲೆಗೆ ಸಂಬಂಧಪಟ್ಟಂತಹ ಅವರ ಬೇರೆ ಬೇರೆ ರೀತಿಯಾಗಿ ಇವತ್ತು ಬರ್ತಾ ಇದ್ದಾರೆ. ಅದರಲ್ಲೂ ಇವತ್ತು ಇಡೀ ಪೂರ್ತಿ ಪ್ರಯಾಗರಾಜವನ್ನು ನೋಡಬೇಕಾದ್ರೆ ನೂರಾರು ಸಂಘ ಸಂಸ್ಥೆಗಳು, ಅಖಾಡಗಳು, ನಾಗಾ ಸಾಧುಗಳು ಇವತ್ತು ಇಲ್ಲಿ ಕಾಣಲಿಕ್ಕೆ ಇವತ್ತು ಸಿಗ್ತಾ ಇದ್ದಾರೆ. ಅದರ ಜೊತೆ ಬಂದಂತಹ ಭಕ್ತರಿಗೆ ಹಲವಾರು ಕಡೆ ಇವತ್ತು ಊಟದ ವ್ಯವಸ್ಥೆ, ಪಾನೀಯದ ವ್ಯವಸ್ಥೆ ಅದು ಇವತ್ತು ಕಾಣಲಿಕ್ಕೆ ಇವತ್ತು ಸಿಗ್ತಾ ಇದೆ. ಅದರ ಜೊತೆ ಉತ್ತರ ಪ್ರದೇಶದ ಇವತ್ತೇನು ಇವತ್ತು ಸರ್ಕಾರ ಇದೆ, ಬಹಳ ಅಚ್ಚುಕಟ್ಟಾದಂತಹ ವ್ಯವಸ್ಥೆ. ಇವತ್ತು ಕೋಟ್ಯಾಂತರ ಜನ, ಇಷ್ಟು ಜನ ಬಂದ್ರು ಇವತ್ತು ಈ ವ್ಯವಸ್ಥೆಯನ್ನು ಬಹಳ ಚೆನ್ನಾಗಿ ಇವತ್ತು ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ, ಸರ್ಕಾರಕ್ಕೂ ಬಂದಂತವ್ರಿಗೆ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ನಾವು ಅಭಿನಂದನೆಗಳನ್ನು ಇವತ್ತು ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಇನ್ನು ನಾಡ್ದು ಶಿವರಾತ್ರಿ ಇಪ್ಪತ್ತಾರನೇ ತಾರೀಕು ತನಕ ಇವತ್ತು ಈ ಪ್ರಯಾಗದಲ್ಲಿ ಈ ಪುಣ್ಯ ಸ್ಥಾನದ ಇವತ್ತು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಹಾಗಾಗಿ ನನ್ನ ಎಲ್ಲ ದೇಶದ ಎಲ್ಲ ಭಕ್ತರಿಗೆ, ಎಲ್ಲ ಶ್ರದ್ಧೆ ಶ್ರದ್ಧೆ ಇರುವ, ನಂಬಿಕೆ ಇರುವಂತ ಎಲ್ಲ ಜನರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡುವುದು, ಇನ್ನು ನಮಗೆ ದಿವಸ ಇದೆ, ಬನ್ನಿ ಪ್ರಯಾಗರಾಜಕ್ಕೆ ಬನ್ನಿ, ಒಂದು ದಿವಸ ಈ ತೀರ್ಥ ಸ್ಥಾನವನ್ನು ನಾವು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರ ಹತ್ರ ನಾವು ವಿನಂತಿಯನ್ನು ಮಾಡ್ತೇವೆ.